ಮುಖ್ಯವಾಗಿರ್ತಕ್ಕಂತಹ ನಗರಿ. ಈ ನಗರಿಯಲ್ಲಿ ಚಾಮುಂಡಿ ಅಧಿಷ್ಠಾನ ದೇವತೆ ಹಾಗೂ ಅದೇ ರೀತಿಯಲ್ಲಿ ವಿಜಯನಗರದಲ್ಲಿ ಯೋಗಾನರಸಿಂಹನ ವೈಭವ ಪ್ರತಿ ವರ್ಷವೂ ನಡೆಯುತ್ತಾ ಇದೆ. ಸೌರಮಾನವಾಗುವುದು, ಚಾಂದ್ರಮಾನವಾಗಬಹುದು, ಕ್ರೈಸ್ತ ವರ್ಷ ಆರಂಭ ಆಗುವುದು, ಯಾವುದೇ ಒಂದು ಹೊಸ ವರ್ಷ ಆರಂಭ ಆದಾಗಲೂ ಕೂಡ ನಮ್ಮ ದೇವಸ್ಥಾನ ಹೊಸ ವರ್ಷದ ಆರಂಭವನ್ನು ಅನುಸ್ಯೂತವಾಗಿ ನಡೆದುಕೊಂಡು ಬರ್ತಾ ಇದೆ. ಇಡೀ ವಿಶ್ವಕ್ಕೆ ಮುಖ್ಯವಾಗಿರ್ತಕ್ಕಂತಹದ್ದು ಕ್ರೈಸ್ತ ವರ್ಷ ಆಚರಣೆ. ಸೌರಮಾನ, ಚಾಂದ್ರಮಾನ, ಯುಗಾದಿಗಳು ಸಾಂಸ್ಕೃತಿಕವಾಗಿ ಬಂದಿದ್ದರೂ ಕೂಡ ವಿಶ್ವದ ಆಚರಣೆ ಮುಖ್ಯವಾಗಿರ್ತಕ್ಕಂತಹದ್ದು ನಮಗೆ. ಆ ನಿಟ್ಟಿನಲ್ಲಿ ಇವತ್ತು ಸ್ಮರಣೆ ಮಾಡಬೇಕಾಗಿರ್ತಕ್ಕಂತಹ ಆರು ಕೋಟಿ kannada ಕಣ್ಮಣಿಗಳನ್ನು ಅಗಲಿ ಹೃದಯ ಸ್ಪರ್ಶಿಯಾಗಿದ್ದು, ದೈವಾಧೀನರಾಗಿದ್ದು, ನಮ್ಮ ಹೃದಯದಲ್ಲಿ ಯಾವಾಗಲೂ ಇರ್ತಕ್ಕಂಥ ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ನಾನು ನೆನೆಯಬೇಕಾಗಿರ್ತಕ್ಕಂಥದ್ದು ಪ್ರಪ್ರಥಮ ಕರ್ತವ್ಯ. ಸುಮಾರು ಭಕ್ತಾದಿಗಳು ತಿರುಪತಿಯಲ್ಲಿ ಯಾವತ್ತಿನ ಕಾಲದಲ್ಲಿ ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ದರ್ಶನವಾಗದೆ ಎಷ್ಟೋ ಜನ ಇಲ್ಲಿ ಬರ್ತಾ ಇದ್ರು. ಅಣ್ಣ ಅವರು ಒಂದು ಸಲ ಬಂದಿದ್ದಾರೆ, ಸ್ವಾಮಿಯವರೇ, ಅದೇ ರೀತಿ ನಾವು ಕೂಡ ತಿರುಪತಿಯಲ್ಲಿ ನಡೆಯತಕ್ಕಂತಹ ಏನು ಪ್ರಸಾದ ವಿತರಣೆಯನ್ನು ಯಾತಕ್ಕೆ ಮಾಡಬಾರದು ಎಂಬತಕ್ಕಂತಹ ದೃಷ್ಟಿಯಿಂದ ಆರಂಭ ಮಾಡಿದರು. ಅವರ ಅಮೃತ ಹಸ್ತದಿಂದ ಆರಂಭವಾಗಿರ್ತಕ್ಕಂತಹದ್ದು ಎಲ್ಲರಿಗೂ ತಿಳಿದಿರ್ತಕ್ಕಂತಹ ಸಂಗತಿ. ಒಂದು ಲಕ್ಷ, ಒಂದೂವರೆ ಲಕ್ಷ ಇದ್ದಿರ್ತಕ್ಕಂತಹದ್ದು ಎರಡು ಲಕ್ಷದ ಸಮೀಪವನ್ನು ದಾಟ್ತಾ ಇದೆ. ಅದು ಹರ್ಷದ ಸಂಗತಿಯಾಗಿದೆ. ಕೇವಲ ಲಾಡು ವಿತರಣೆ ಮಾತ್ರ ಅಲ್ಲ, ವಿಶ್ವಶಾಂತಿ ದ್ಯೋತಕವಾಗಿರ್ತಕ್ಕಂತಹದ್ದು, ಕ್ರೈಸ್ತ ವರ್ಷ ಆಚರಣೆಯನ್ನು ಮಾಡತಕ್ಕಂಥದ್ದು, ಜಾತೀಯತೆ ಮತೀಯತೆಯನ್ನು ತೊಲಗಿಸ್ತಕ್ಕಂಥದ್ದು, ಸಮಾನತೆಯನ್ನು ಕಾಣತಕ್ಕಂಥದ್ದು, ದೈವ ಸಾಕ್ಷಾತ್ಕಾರವನ್ನು ಕಣ್ಣು ತುಂಬಿ ಕಂಡು ಮನಸ್ಸನ್ನು ಸಂತೋಷ ಪಡ್ತಕ್ಕಂಥ ಒಂದು ಮಹತ್ತರವಾದ ದಿನ ಹೊಸ ವರ್ಷದ ಆರಂಭ.
ನಿತ್ಯೋತ್ಸವ, ಪಕ್ಷೋತ್ಸವ, ಮಾಸೋತ್ಸವ, ಸಂವತ್ಸರೋತ್ಸವಗಳು ಅನುಸ್ಯೂತವಾಗಿ ಈ ದೇವಾಲಯದಲ್ಲಿ ನಡೆದರೂ ಕೂಡ ವಿಶೇಷವಾಗಿರ್ತಕ್ಕಂತಹ ಈ ಒಂದು ಮಹತ್ತರವಾಗಿರ್ತಕ್ಕಂಥ ವರ್ಷಾಚರಣೆ ಅತೀವ ಮುಖ್ಯವಾಗಿರ್ತಕ್ಕಂಥ ವರ್ಷದ ಆರಂಭದಲ್ಲೇ ಇದು. ವರ್ಷ ಆರಂಭ ಆದಾಗ ಮುಂದೆ ಬರ್ತಕ್ಕಂಥದ್ದು ಸಂಕ್ರಾಂತಿ ಇತ್ಯಾದಿ ದಿನಗಳು. ಇದು ಸುಗ್ಗಿಯ ದಿನವಾಗಿರ್ತಕ್ಕಂಥದ್ದು, ಮನಸ್ಸನ್ನು ಹಿಗ್ಗಿಸಿಕೊಳ್ತಕ್ಕಂಥ ದಿನವಾಗಿರ್ತಕ್ಕಂಥದ್ದು. ಅದರಲ್ಲೂ ಕೂಡ ಎಷ್ಟೋ ಜನ ಕೇಳಿದ್ದಾರೆ, ಲಾಡುವನ್ನೇ ಯಾತಕ್ಕೆ ಮಾಡಬೇಕು ಎಂಬತಕ್ಕಂಥ ಪ್ರಶ್ನೆಗಳು ಉದ್ಭವಿಸಿದೆ. ಆ ಲಾಡುವನ್ನೇ ಆರಂಭ ಮಾಡತಕ್ಕಂಥ ಕಡಲೆ ಬೇಳೆ ಇದೆಯಲ್ಲ, ಅದು ಅರಿಶಿಣ ದ್ಯೋತಕವಾಗಿರ್ತಕ್ಕಂಥದ್ದು. ಅರಿಶಿಣ, ಕುಂಕುಮ ಎರಡೂ ಕೂಡ ಮುಖ್ಯವಾಗಿರ್ತಕ್ಕಂಥದ್ದು ಸುಮಂಗಲಿಯರಿಗೆ. ಅದರ ದ್ಯೋತಕ ಶುಭ ದ್ಯೋತಕವಾಗಿರ್ತಕ್ಕಂಥದ್ದು. ಅದಕ್ಕಾಗಿ ಲಾಡುವಿಗೆ ಕಡಲೆ ಬೇಳೆಯನ್ನು ಉರಿ ಮಾಡಿ ಹಿಟ್ಟನ್ನು ಉಪಯೋಗಿಸುವಂಥದ್ದು. ಈ ವಿಚಾರ ಅಲ್ಲದೆ ಸಾತ್ವಿಕವಾಗಿರ್ತಕ್ಕಂಥ ಆಹಾರದಲ್ಲಿ ಕಡಲೆ ಬೇಳೆ ಅತಿ ಮುಖ್ಯವಾಗಿರ್ತಕ್ಕಂಥದ್ದು, ಹೆಸರು ಬೇಳೆಯು ಮುಖ್ಯವಾಗಿರ್ತಕ್ಕಂಥದ್ದು. ಈ ತಿಂಗಳಿನಲ್ಲಿ ಕ್ರೈಸ್ತ ವರ್ಷ ಆಚರಣೆಯ ಮಹತ್ತರವಾದ ದಿನ ಬರ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಈ ದೇವಸ್ಥಾನ ವಿಶೇಷವಾಗಿರ್ತಕ್ಕಂಥ ಸಂಕಲ್ಪವನ್ನು ಮಾಡಿ ಪ್ರತಿಯೊಬ್ಬರಿಗೂ ಕೂಡ ಸಿಹಿಯನ್ನು ಉಣಬಡಿಸಿ ಪರಮಾತ್ಮನ ದರ್ಶನವನ್ನು ಮಾಡಿಸಿ, ಕೇವಲ ಪರಮಾತ್ಮನ ದರ್ಶನವಲ್ಲ, ವೈಷ್ಣವ ಸಿದ್ಧಾಂತದಲ್ಲಿ ಮುಖ್ಯವಾಗಿರ್ತಕ್ಕಂಥದ್ದು ಶ್ರೀರಂಗ ಕ್ಷೇತ್ರ, ಕಾಂಚಿ ಕ್ಷೇತ್ರ, ಮೇಲುಕೋಟೆ ಕ್ಷೇತ್ರ, ಈ ರೀತಿ ತಿರುಪತಿ ಕ್ಷೇತ್ರ, ಈ ನಾಲ್ಕು ದಿವ್ಯ ದೇಶಗಳಿಂದ ಬರ್ತಕ್ಕಂತಹ ಆ ತೋಮಾರ ಸೇವೆ, ವಸ್ತ್ರದ ಸೇವೆ, ಆಡಂಬರದ ಸೇವೆ, ಎಲ್ಲ ಸೇವೆಯು ಕೂಡ ಆವತ್ತು ನಾಲ್ಕು ಗಂಟೆಯಿಂದ ಆರಂಭವಾಗಿ ಪ್ರತಿ ವರ್ಷವೂ ಕೂಡ ಹನ್ನೊಂದು ಹನ್ನೆರಡು ಗಂಟೆಗೆ ಪರಿಸಮಾಪ್ತಿ ಆಗ್ತಾ ಇರ್ತಕ್ಕಂಥ ಸನ್ನಿವೇಶ.